Hi friends, welcome to Kanasinananttu channel. ಯಾರೆಲ್ಲ ನನ್ನ video ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮುಂದೆ ಅಪ್ಲೋಡ್ ಮಾಡೋ ಪ್ರತಿಯೊಂದು video ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಇವತ್ತಿನ ಕರಿಮಣಿ ಸೀರಿಯಲ್ನಲ್ಲಿ ಕರ್ಣ ಋಷಿಗೆ ತಕ್ಕ ಶಿಕ್ಷೆನ ಕೊಡ್ತಾನೆ. ಅವ್ನು ಮಾಡಿರೋ ತಪ್ಪಿಗೆ ಅವನ ಕತ್ತಿಗೆ ಒಂದು ಸ್ಲೇಟ್ನ ಹಾಕ್ಬಿಟ್ಟು ಊರೆಲ್ಲ ಮೆರವಣಿಗೆ ಮಾಡಿಸ್ತಾನೆ. ಆ ಸ್ಲೇಟಲ್ಲಿ ನಾನು ಪಾಪಿ, ನಾನು ಹೆಣ್ಮಕ್ಳಿಗೆ ತುಂಬಾ ಹಿಂಸೆ ಕೊಟ್ಟಿದ್ದೀನಿ, ನನ್ನ ಕೆನ್ನೆಗೆ ಹೊಡೀರಿ, ನನಗೆ ತೂ ಅಂತ ಉಗಿರಿ ಅಂತ ಹೇಳಿ ಎಲ್ಲದನ್ನು ಬರೆಸ್ಬಿಟ್ಟು ಅವನ ಕತ್ತಿಗೆ ಹಾಕಿರ್ತಾನೆ. ಹಾಗೆ ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗ್ಬೇಕಿದ್ರೆ ಒಬ್ಬ ಕುಡುಕ ಬಂದು ಋಷಿ ಮೈ ಮೇಲೆ ಬೀಳ್ತಾನೆ. ಅವನು ಬಿದ್ದವನೇ ಅವನಿಗೆ ಬೈಯೋದಕ್ಕೆ ಶುರು ಮಾಡ್ತಾನೆ. ಆವಾಗ ಅವನ ಕುತ್ತಿಗೆಲಿ ಹಾಕಿರೋ ಅಂಥ ಸ್ಲೇಟ್ನ ನೋಡಿಬಿಟ್ಟು ಆ ಸ್ಲೇಟಲ್ಲಿ ಏನಿದೆ ಅಂತ ಹೇಳಿ ಓದ್ತಾನೆ. ಅದನ್ನು ಓದ್ದವನೇ ಅವನಿಗೆ ಹೊಡೆಯೋದಕ್ಕೆ ಶುರು ಮಾಡ್ತಾನೆ. ಸರಿ ಆಯಿತು, ನಾನು ನಿನಗೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿ ಅವನಿಗೆ ಹೊಡೆದು ಉಗ್ದು ಸರಿಯಾಗಿ ಬೈತಾನೆ. ಅದನ್ನು ಅಕ್ಕಪಕ್ಕದವ್ರು ನೋಡಿದವರು ಇವನು ಯಾಕೆ ಹೀಗೆ ಮಾಡ್ತಿದ್ದಾನೆ ಅಂತ ಹೇಳಿ ಅವನಿಗೆ ಬಂದು ಕೇಳ್ತಾರೆ. ಸುಮ್ಮನೆ ಸುಮ್ಮನೆ ಯಾಕೆ ಅವನಿಗೆ ಹೊಡಿತಿದ್ದೀರಾ ಅಂತ ಕೇಳ್ತಾರೆ. ಅವಾಗ ಕುಡ್ಕ ಹೇಳ್ತಾನೆ, ನೀವೇ ನೋಡಿ ಆ ಸ್ಲೇಟಲ್ಲಿ ಏನು ಬರ್ದಿದೆ ಅಂತ ನೀವೇ ನೋಡಿಬಿಟ್ಟು ಹೊಡೀರಿ ಅಂತ ಹೇಳ್ತಾನೆ. ಆವಾಗ ಅಕ್ಕಪಕ್ಕದವರೆಲ್ಲರೂ ಅದನ್ನು ಓದಿ ಋಷಿಗೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಹುಡುಗಿರೆಲ್ಲ, ನೀನು ಹೆಣ್ಮಕ್ಳಿಗೆ ಮೋಸ ಮಾಡಿದೀಯಾ, ಪ್ರೀತಿ ಮಾಡಿ ಕೈ ಕೊಟ್ಟಿದೀಯಾ, ನಿನ್ನಂಥವನಿಗೆ ಸರಿಯಾಗಿ ಆಗಬೇಕು ಅಂತ ಹೇಳಿ ಅವನಿಗೆ ಸರಿಯಾಗಿ ಹೊಡಿತಾರೆ. ಅವನು ಎಷ್ಟೇ ಬೇಡ್ಕೊಂಡ್ರು ಯಾರೂ ಕೇಳೋದಿಲ್ಲ. ನಂತರ ಅವನು ಅವ್ರು ಹೊಡೆಯೋದನ್ನು ತಡೆಯೋಕ್ಕಾಗದೆ ಓಡೋದಕ್ಕೆ ಶುರು ಮಾಡ್ತಾನೆ. ಅವನು ಎಷ್ಟೇ ಓಡಿದ್ರು ಯಾರೂ ಬಿಡೋದಿಲ್ಲ, ಅವನ ಹಿಂದೆನೇ ಬರ್ತಾರೆ. ಹಾಗೆ ಕರ್ಣ ಮತ್ತೆ ಕರ್ಣನ ತಮ್ಮ ಭರತ್ ಕೂಡ ಅವನಿಗೆ ಎಷ್ಟು ಬೇಕಾದರೂ ಹೊಡಿಲಿ ಅಂತ ಹೇಳಿ ಅವನ ಹಿಂದೆನೇ ಬರ್ತಾರೆ. ಹಾಗೆ ಬಂದವನೇ ಋಷಿ ಕೆಳಗೆ ಬೀಳ್ತಾನೆ. ಕೆಳಗೆ ಬಿದ್ದು ಏಳ್ಬೇಕಿದ್ರೆ ಮತ್ತೆ ಅದೇ ಕುಡುಕನ ಕೈಗೆ ಅವನು ಸಿಗ್ತಾನೆ. ಆ ಕುಡುಕ ಹೇಳ್ತಾನೆ, ಇವನು ದೊಡ್ಡ ಪಾಪಿ, ಯಾರೂ ಇವನನ್ನು ಸುಮ್ಮನೆ ಬಿಡಬೇಡಿ, ಎಲ್ಲರೂ ಯಾಕೆ ಸುಮ್ಮನೆ ನಿಂತ್ಕೊಂಡಿದ್ದೀರಾ, ಇವನನ್ನು ಸರಿಯಾಗಿ ಹೊಡೀರಿ ಅಂತ ಹೇಳಿ ಮತ್ತೆ ಅವನು ಎಲ್ಲರ ಹತ್ರನೂ ಅವನಿಗೆ ಸರಿಯಾಗಿ ಹೊಡಿಸ್ತಾನೆ. ಈ ಕಡೆಯಿಂದ ಸಾಹಿತ್ಯ, ನಾನೊಂದು ದೊಡ್ಡ ನಿರ್ಧಾರ ತಗೋಬೇಕು, ಅದಕ್ಕೆ ನಾನು ಒಬ್ಬರು ಮುಖ್ಯವಾದ ವ್ಯಕ್ತಿನ ಮೀಟ್ ಆಗಬೇಕು ಅಂತ ಹೇಳಿ ಮನೆಯಿಂದ ಹೊರಡ್ತಾಳೆ. ಆದರೆ ಮನೆಯಲ್ಲಿರೋರೆಲ್ಲರೂ ಕೇಳ್ತಾರೆ, ಏನು ಮಾಡ್ತಿದ್ಯಾ ನೀನು, ಎಲ್ಲಿಗೆ ಹೋಗ್ತಿದ್ಯಾ, ಹೇಳ್ಬಿಟ್ಟಾದ್ರೂ ಹೋಗು ಅಂತ ಕೇಳ್ತಾರೆ. ಆಗ ಸಾಹಿತ್ಯ ಹೇಳ್ತಾಳೆ, ನಾನೊಂದು ಮುಖ್ಯವಾದ ನಿರ್ಧಾರ ತಗೋಬೇಕು, ದಯವಿಟ್ಟು ನನ್ನನ್ನು ಯಾರೂ ತಡಿಬೇಡಿ, ನಾನು ಇನ್ನು ಮುಂದೆ ಯಾವತ್ತೂ ಯಾವ ತಪ್ಪು ಆಗದಿರೋ ಹಾಗೆ ನೋಡ್ಕೋತೀನಿ, ನೀವೇನು ಚಿಂತೆ ಮಾಡಬೇಡಿ, ನಾನು ಈಗಲೇ ಬರ್ತೀನಿ, ನನ್ನ ಬಗ್ಗೆ ನೀವು ಏನು ಯೋಚನೆ ಮಾಡೋದು ಬೇಡ ಅಂತ ಹೇಳಿ ಹೊರಡ್ತಾಳೆ. ಆಗ ಸಾಹಿತ್ಯಳ ಚಿಕ್ಕಪ್ಪ ಹೇಳ್ತಾರೆ, ಅವಳೊಬ್ಳೇ ಹೋಗ್ತಿದ್ದಾಳೆ, ಹಾಗಿದ್ರೆ ಸಾಹಿತ್ಯಳ ಮೇಡಮ್ ಹತ್ರ ಹೇಳ್ತಾರೆ, ನೀವಾದರೂ ಅವಳ ಜೊತೆ ಹೋಗಿ, ಅವಳು ಏನು ಮಾಡ್ತಾಳೆ ಏನು ಅಂತ ನಿಮ್ಗಾದರೂ ಗೊತ್ತಾಗುತ್ತೆ, ಅದನ್ನು ನೀವು ನಮಗೆ ಹೇಳಿ ಅಂತ ಹೇಳಿ ನೀವಾದರೂ ಅವಳ ಜೊತೆ ಹೋಗಿ ಅಂತ ಹೇಳಿ ವೆಂಕಟೇಶ್ ಅವರು ಹೇಳ್ತಾರೆ. ಅದಕ್ಕೆ ಸಾಹಿತ್ಯಳ ಮೇಡಮ್, ಸರಿ ಆಯಿತು, ನಾನು ಅವಳ ಜೊತೆ ಹೋಗ್ತೀನಿ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿ ಅವಳ ಜೊತೆ ಸಾಹಿತ್ಯಳ ಮೇಡಮ್ ಕೂಡ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಸಾಹಿತ್ಯ ಏನು ನಿರ್ಧಾರ ತಗೊಳ್ಳೋದ್ರಲ್ಲಿದ್ದಾಳೆ, ಅವಳು ಎಲ್ಲಿಗೆ ಹೊರಟಿದ್ದಾಳೆ, ಆ ವ್ಯಕ್ತಿ ಯಾರು, ಅವಳು ಯಾರನ್ನ ಮೀಟ್ ಮಾಡ್ತಿದ್ದಾಳೆ, ಇದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you all.